Dismantle Hindutva ಅನ್ನುವಂಥ ಒಂದು ವೇದಿಕೆ ನಿರ್ಮಾಣ ಆಗಿತ್ತು. ಈ ರೀತಿ ಬೇರೆ ಬೇರೆ ಹೆಸರಿನಲ್ಲಿ ಅದು ಭಾರತದ ವಿರುದ್ಧ ಮತ್ತೆ ಹಿಂದೂ ಸಮಾಜದ ವಿರುದ್ಧವೂ ಕೂಡ.
ಇವರೆಲ್ಲ ಆಕ್ಚುಲಿ ಹಿಂದೂ ವಿರೋಧಿಯಾಗಿ ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡಿದವರು. ಅಮೆರಿಕನ್ ರಾಜಕೀಯ ವ್ಯವಸ್ಥೆಯಲ್ಲಿ ಅವರ ದನಿಗಳು ಜಾಗತಿಕವಾಗಿ ದೊಡ್ಡದಾಗಿ ಹರಡೋದನ್ನ ತಡೆಯೋದಕ್ಕಾಗೋದಿಲ್ಲ. ಇನ್ನು ಟ್ರಂಪ್ ಅಧಿಕಾರಕ್ಕೆ ಬರೋದಕ್ಕೂ ಮಸ್ಕ್ ಅವರ ಕಾಂಟ್ರಿಬ್ಯೂಷನ್ ಬಹಳ ದೊಡ್ಡದಾಗಿದೆ. ಹಸೀನಾ ಹೋಗಿ ಆ ಮೊಹಮ್ಮದ್ ಯೂನುಸ್ ಬಂದು ಆ ಡೊನಾಲ್ಡ್ ಲೂ ಅನ್ನೋ ಮನುಷ್ಯನೇ ಬಹುದೊಡ್ಡ ಕಾರಣ.
ಟ್ರಂಪ್ ಅವರ ಟ್ಯಾರಿಫ್ ಪಾಲಿಸಿ ಏನಿದೆ, ಮತ್ತೆ ಭಾರತ ಮತ್ತು ಅಮೆರಿಕ ನಡುವೆ ಆರ್ಥಿಕವಾಗಿ ಏನಾದರೂ ಒಂದಷ್ಟು ತಿಕ್ಕಾಟ ಏನಾದ್ರು ಆಗಬಹುದಾ?
ಮೋದಿ ಅವರು ಮತ್ತೆ ಟ್ರಂಪ್ ಒಳೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾ ಇದ್ದಾರೆ.
ಚೀನಾ ಇದನ್ನ ಏನು ಹೊರಗಿನಿಂದಲೇ ನೋಡ್ತಾ ಇದೆಯೋ, ಅಲ್ಲಿ ಇಲ್ಲದೆ ಹೊರಗಿನಿಂದಲೇ ನಿಂತ್ಕೊಂಡು ಏನಾದರೂ ತನ್ನ ಆಟ ಆಡ್ತಾ ಇದೆಯೋ?
ಚೈನಾ ಮತ್ತೆ ಅಮೆರಿಕ ಅಂದ್ರೆ ಬೈಡನ್ ಸರ್ಕಾರ ಎರಡು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವು. ಚೈನಾ ಅದು ಯಾರಿಗೂ ಮಿತ್ರ ಅಲ್ಲ, ಯಾರಿಗೂ ಶತ್ರು ಅಲ್ಲ. ಮತ್ತೆ ತನ್ನ ಹಿತಾಸಕ್ತಿಗಳಿಗೆ ಯಾರು ಸಪೋರ್ಟ್ ಅಲ್ಲವೋ ಅವರನ್ನ ಶತ್ರುಗಳಾಗಿ ನೋಡ್ತದೆ.